ನಮಸ್ಕಾರ. ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ ವಿಡಿಯೋ ಎರೆ ಜಲ ಅಂತೇಳಿ. ಈ ಎರೆ ಜಲಕ್ಕೆ ಯಾಕೆ ಎರೆ ಜಲ ಬೇಕು ಮತ್ತು ಎರೆ ಗೊಬ್ಬರನೂ ಇದರಲ್ಲಾಗುತ್ತೆ. ಇದನ್ನು ಮಾಡಬೇಕು ಅಂತಂದರೆ ನಾವು ಇದು ಬೇಕಾಗಿದ್ದ ಸಾಮಗ್ರಿಗಳಿಷ್ಟೇ. ಇದು ಅಗ್ರಿ ವೇಸ್ಟು ಮತ್ತು ನಾಟಿ ಹುಳದ ಸಗಣಿ ಮತ್ತು ಎರೆಹುಳು. ಇಲ್ಲಿ ಎರೆಹುಳು ಇಟ್ಕೊಂಡಿದ್ದೀವಿ ನೋಡಿ, ಇದು ಎರೆಹುಳುಗಳು. ಇಷ್ಟು ಮಿನಿಮಮ್ ಒಂದು ಕಾಲು ಕೆಜಿಯಷ್ಟು ಅರ್ಧ ಕೆಜಿಯಷ್ಟು ಎರೆಹುಳು ಇದೆ ಇದು. ಇದನ್ನು ನಾವೇನು ಮಾಡಬೇಕಂದ್ರೆ ಮೊದಲು ನಾವು ಇದರಲ್ಲಿ ಕಾಯಿ ಮೊಟ್ಟೆಯನ್ನು ತಗೋಬೇಕು. 200 ಲೀಟರ್ ಡ್ರಮ್ಮನ್ನು ತೆಗೆದುಕೊಂಡು ಒಂದು ಲೇಯರು ನಾವು ಕೆಳಗಡೆ ಸಂಪೂರ್ಣವಾಗಿ ಕಾಯಿ ಮೊಟ್ಟೆನ ಹಾಕಬೇಕು. ಅದಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಒಂದು 200 ಲೀಟರ್ ಡ್ರಮ್ಗೆ ಒಂದು ಟ್ಯಾಪ್ ಹಾಕಬೇಕು. ಟ್ಯಾಪ್ ಹಾಕೋದಲ್ಲಿ ನಂತರ ಅದನ್ನು 1 ಲೀಟರ್ ಒಂದು ಕಾಯಿ ಮೊಟ್ಟೆಯನ್ನು ಹಾಕಿ ನಂತರ ಇದಕ್ಕೆ ಒಂದು ಲೇಯರು ನಾವು ಈ ಅಗ್ರಿ ವೇಸ್ಟನ್ನು ಸುರಿಬೇಕು. ಒಂದು ಲೇಯರ್ ಅಗ್ರಿ ವೇಸ್ಟನ್ನು ಸುರಿಬೇಕು. ಇದು ಒಂದು ಲೇಯರ್ ಆಗುತ್ತೆ. ಈ ಒಂದು ಲೇಯರ್ ಅಗ್ರಿ ವೇಸ್ಟ್ ಆದಮೇಲೆ ಈ ಒಂದು ಲೇಯರ್ ಅಗ್ರಿ ವೇಸ್ಟ್ ಆಯಿತು. ನಂತರ ನಾವು ನಾಟಿ ಸಗಣಿ, ಇದು ನೋಡಿ, ಇದು ನಾಟಿ ಸಗಣಿ. ಈ ನಾಟಿ ಸಗಣಿ ಸುರಿಬೇಕು. ಇದು ಒಂದು ಲೇಯರ್ ಆಯಿತು. ಇದು ಒಂದು ಲೇಯರ್ ಆದಮೇಲೆ ಮತ್ತೆ ಇದು ಜಾಗ ಉಳಿದಿರ್ತದೆ ಇಲ್ಲಿ. ಮತ್ತೆ ಇದಕ್ಕೆ ಸೇಮ್ ಇದೇ ಥರ ನಾವು ಮೊದಲೇ ಹೇಗೆ ಮಾಡಿದ್ವಿ ಅದೇ ಥರ ಮತ್ತೆ ಅಗ್ರಿ ವೇಸ್ಟನ್ನು ಮತ್ತೆ ಸುರಿಬೇಕು. ಈ ಅಗ್ರಿ ವೇಸ್ಟನ್ನು ಆಗಲ್ಲ, ಈ ಅಗ್ರಿ ವೇಸ್ಟ್ ಎಲ್ಲ ಆದಮೇಲೆ ಸೇಮ್ ಸಿಂಪಲ್ ಇನ್ನೊಂದು ಲೇಯರ್ ನಾವು ಮತ್ತೆ ಇನ್ನು ನಾಟಿ ಸಗಣಿ ಏನಿರ್ತದೆ ಮತ್ತೊಂದು ಲೇಯರ್ ಸಗಣಿ ಹಾಕಿ ಇದು ಕೆಲಸ ಸಂಪೂರ್ಣವಾಗಿ ಮುಗಿದಿದೆ. ಈ ಒಂದು ನಾಟಿ ಸಗಣಿಯನ್ನು ಹಾಕಿದ್ಮೇಲೆ ನಾವೇನ್ ಮಾಡ್ಬೇಕು, ಇದಕ್ಕೆ ಈ ಎರೆಹುಳು ಏನಿರುತ್ತೆ ಇದು ನೋಡಿ, ಇಲ್ಲ ನೀವು ನೋಡ್ತಾ ಇದ್ದೀರಿ ವೀಕ್ಷಕರೇ, ಇದು ಎರೆಹುಳು. ಈ ಎರೆಹುಳುವನ್ನ ಸಂಪೂರ್ಣವಾಗಿ ಈ ತರ ಸುಮ್ಮನೆ ಹಿಂಗೆ ಸರಳವಾಗಿ ಹಾಕಿ ಹಾಕ್ಬೇಕು. ಈಗ ಹಾಕಿದ್ಮೇಲೆ ನಾವು ಇದಕ್ಕೆ ನೀರನ್ನ ಒಂದು ದಿನಕ್ಕೆ ಒಂದ್ಸಲಿ ನೀರನ್ನ ಚಿಮುಕಿಸ್ತಾ ಇರ್ಬೇಕು ಲೈಟಾಗಿ. ಸುಮ್ಮನೆ ಸಣ್ಣದಾಗಿ ಚಿಮುಕಿಸ್ತಾ ಇದ್ರೆ ಸುಮಾರು ಈ ಅಂದರೆ ಪ್ರತಿದಿನ ಚಿಮುಕಿಸ್ಬೇಕು ಇದಕ್ಕೆ. ಇದಾದ್ಮೇಲೆ ನೋಡಿ, ಈ ಟ್ಯಾಪಲ್ಲಿ ಒಂದು ಬಾಟಲ್ ಇಡಬೇಕು. ಆ ಬಾಟಲು ಮಿನಿಮಮ್ ಒಂದು ವಾರಕ್ಕೆ 1 ಲೀಟರ್ ಅಷ್ಟು ಎರೆ ಜಲ ಬರುತ್ತೆ.
ಮತ್ತು ಆ ಎರೆ ಜಲನ ನಾವು 1 ಲೀಟ್ರಿಗೆ 10 ಲೀಟ್ರ್ ನೀರು ಮಿಕ್ಸ್ ಮಾಡಿ ಗಿಡಗಳ ಮೇಲೆ ಸ್ಪ್ರೇ ಮಾಡಿದ್ರೆ ಅದು ಹುಳಗಳು ಬರದೇ ಇರುತ್ತಾ ಆ ಎರೆ ಜಲ ನೋಡ್ಕೊಳ್ಳುತ್ತೆ. ಮತ್ತು ಇದು 3 ತಿಂಗಳಲ್ಲಿ ಇದು ಎರೆ ಜಲವಾಗಿ ಪರಿವರ್ತನೆ ಆಗುತ್ತೆ. 3 ತಿಂಗಳು ಬೇಕು ಇದು ಒಂದು ಇದಾಗಬೇಕಾದ್ರೆ. ಒಂದು ವಾರಕ್ಕೆ 1 ಲೀಟ್ರು ಮಿನಿಮಮ್ 12 ಲೀಟ್ರ್ ಬರುತ್ತೆ. ಈ ಇದರಲ್ಲಿ 12 ಲೀಟ್ರ್ ಬರುತ್ತೆ ಒಂದು ಅಪ್ರಾಕ್ಸ್ 3 ತಿಂಗಳಿಗೆ. 1 ಲೀಟ್ರ್ ಬಂದಿದ್ದು 180 ರೂಪಾಯಿಗೆ ಮಾರ್ತಾರೆ, ಬೇಡ 120 ರೂಪಾಯಿ ಕೇಳ್ಕೊಳ್ಳಿ. ಈ ಗೊಬ್ಬರ ನಿಮಗೆ 1 kgಗೆ 180 ರೂಪಾಯಿ ರೇಟ್ ಇದೆ. ಬಟ್ ನೀವು ಇಲ್ಲಿ ಲೋಕಲ್ ಮಾಡಿದಾಗ 100ರಿಂದ 120 ರೂಪಾಯಿಗೆ ನಾವು ಮಾರ್ತೀವಿ. ಹಾಗಾಗಿ ಇದು ತುಂಬ ಅನುಕೂಲಕರ ರೈತರಿಗೆ. ಈ ಕೆಲಸವನ್ನು ಎಲ್ಲ ಮಾಡಬೇಕು. ಈಗ ನೋಡಿ, ಈಗ ನಾವು ಎಲ್ಲ ಈ ಗಿಡಗಳಿಗೆ ನಾವು ಎರೆಗಳು ಈ ಸುಮ್ಮನೆ ಸಣ್ಣ ಸಣ್ಣ ಗಿಡಗಳಿಗೆ ಇದೇ ಎರೆ ಗೊಬ್ಬರವನ್ನು ಯೂಸ್ ಮಾಡಿದ್ದೀವಿ ಮತ್ತು ಎರೆ ಜಲನೂ ನಾವು ಯೂಸ್ ಮಾಡಿದ್ದೀವಿ. ನಂತರ ಈಗ ನೋಡಿ 3 ತಿಂಗಳಾಗಿದೆ. ಇಲ್ಲಿ ನೋಡಿ, ಇದು ಎರೆ ಗೊಬ್ಬರ ಎಷ್ಟು ಚೆನ್ನಾಗಾಗಿದೆ. ಇದನ್ನು ನಾವೀಗ ಇವತ್ತಿನ ಇದರಲ್ಲಿ ನಾವು ಇದನ್ನ ಏನಂತ ಕರಿತೀವಿ ಅಂದರೆ ಬ್ಲಾಕ್ ಗೋಲ್ಡ್ ಅಂತ ಕರಿತೀವಿ, ಕಪ್ಪು ಚಿನ್ನ ಅಂತ ಕರಿತೀವಿ. ಇದು ಗಿಡಕ್ಕೆ ಭಾರಿ ಅನುಕೂಲ. ಈಗ ನೋಡಿ ಎರೆ ಜಲ 1 ಲೀಟರ್. ಈಗ ನೋಡಿ, ಇದು ನೋಡಿ ಕೊನೆಯಲ್ಲಿ ಬಂದಿರತಕ್ಕಂಥದ್ದು. ಇದಕ್ಕೆ 1 ಲೀಟ್ರಿಗೆ 10 ಲೀಟರ್ ಹಾಕಿ ಸ್ಪ್ರೇ ಮಾಡಬೇಕು. ಗಿಡಗಳಿಗೆ ಸ್ಪ್ರೇ ಮಾಡಿದಾಗ ಯಾವುದೇ ಕ್ರಿಮಿಕೀಟಗಳು ಬರೋದಿಲ್ಲ. ನೋಡಿ, ಇದನ್ನು ಮಾಡಿದ್ರೆ ರೈತರಿಗೆ ತುಂಬ ಅನುಕೂಲ. ಇದರಿಂದ ನಮ್ಗೆ ಏನು ಬಂತು ಅಂದರೆ ಒಂದು 12 ಲೀಟ್ರಿಗೆ ಮಿನಿಮಮ್ 1,500 ರೂಪಾಯಿ ಬರುತ್ತೆ. ಮತ್ತು ಈ ಗೊಬ್ಬರ ನಮಗೆ ಒಂದು ಮಿನಿಮಮ್ ಒಂದು 20 kg ಅಷ್ಟು ಬರುತ್ತೆ. ಇದು ಒಂದು 2-3 ಸಾವಿರ ಬರುತ್ತೆ, ಒಂದು 5,500. 5,500ನ ನಾವು ಕಡಿಮೆ ರೇಟ್ ಖರ್ಚು ಮಾಡಿರೋದು ಏನೇನು ಏನು ಖರ್ಚು ಮಾಡಿಲ್ಲ. ನಾವು ಅಗ್ರಿ ವೇಸ್ಟ್ ಯೂಸ್ ಮಾಡಿದ್ದೀವಿ, ನಾಟಿ ಸಗಣಿ ಯೂಸ್ ಮಾಡಿದ್ದೀವಿ, ಒಂದಷ್ಟು ಕಾಯಿಮಲ್ಟೆ ಯೂಸ್ ಮಾಡಿದ್ವಿ, ಅಷ್ಟು ಬಿಟ್ಟರೆ ಇನ್ನೇನು ಮಾಡಲಿಲ್ಲ. ಹಾಗಾಗಿ ಇದು ತುಂಬ ಅನುಕೂಲಕರ ಅಂತಕ್ಕಂಥದ್ದನ್ನು ನಾನು ಈ ಹೇಳಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ಈ ನಮ್ಮ ಎಲ್ಲ ವಿಡಿಯೋಗಳಿಗೆ ನಿಮ್ಗೆ ಬರಬೇಕು ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.